Sulepet ಗ್ರಾಮದ ನಾಡ ಕಚೇರಿ ಹಾಗೂ ಸರ್ಕಾರಿ ಶಾಲೆಗಳಿಗೆ ಕಲ್ಪಿಸುವ ಮುಖ್ಯ ರಸ್ತೆ ಮಳೆ ನೀರಿನಿಂದ ಸಂಪೂರ್ಣ ಜಲಾವೃತವಾಗಿದ್ದು, ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೌದು, ಸೇಡಂ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ sulepeth ಗ್ರಾಮಕ್ಕೆ ಸುಮಾರು 20ಕ್ಕೂ ಹೆಚ್ಚಿನ ಗ್ರಾಮದ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸಕ್ಕಾಗಿ ಹಾಗೂ ಸಾರ್ವಜನಿಕರು ಕೆಲಸಕ್ಕೆ ಆಗಮಿಸುತ್ತಾರೆ. ಆದರೆ ಗ್ರಾಮದ ಸರ್ಕಾರಿ ಕನ್ಯಾ ಪ್ರೌಢಶಾಲೆ, ಸರ್ಕಾರಿ ಉರ್ದು ಪ್ರೌಢಶಾಲೆ, ನಾಡ ಕಚೇರಿ, ವಿವಿಧ ಇಲಾಖೆಗಳ ವಸತಿ ನಿಲಯಗಳು, ಆಶ್ರಯ ಕಾಲೋನಿಗೆ ಕಲ್ಪಿಸುವ ಮುಖ್ಯ ರಸ್ತೆ ಸಂಪೂರ್ಣ ಜಲಾವೃತವಾಗಿದೆ. ಮಳೆ ಬಂದ್ರೆ ರಸ್ತೆ ಜಲಾವೃತ ಆಗುವುದು ಸರ್ವೇ ಸಾಮಾನ್ಯ. ಮಳೆ ನಿಂತ ನಂತರ ರಸ್ತೆ ಮೇಲಿನ ನೀರು ಕಡಿಮೆ ಆಗುವುದು ನೋಡುತ್ತಿದ್ದೇವೆ. ಆದ್ರೆ ಈ ರಸ್ತೆ ವರ್ಷ ಪೂರ್ತಿ ಮಳೆಗಾಲ ಪ್ರಾರಂಭವಾದಾಗ ಜಲಾವೃತಗೊಂಡ ನಂತರ ಮಳೆಗಾಲ ಮುಗಿಯುವವರೆಗೂ ರಸ್ತೆ ಸಂಪೂರ್ಣವಾಗಿ ಜಲಾವೃತವಾಗಿ ನದಿಯ ರೂಪ ಪಡೆದುಕೊಂಡು ಬಿಡುತ್ತದೆ. ಇದಕ್ಕೆ ಮುಖ್ಯ ಕಾರಣ ಚುನಾಯಿತ ಜನಪ್ರತಿನಿಧಿಗಳ ನಿರ್ಲಕ್ಷ್ಯ ಹಾಗೂ ಅಧಿಕಾರಿಗಳ ನಿರ್ಲಕ್ಷ್ಯ ಎಂಬುದು ಎದ್ದು ಕಾಣುತ್ತಿದೆ. ದಿನನಿತ್ಯ ರಸ್ತೆ ಮೇಲೆ ಸಾವಿರಾರು ವಿದ್ಯಾರ್ಥಿಗಳು ಶಾಲೆಗೆ ಹೋಗುತ್ತಾರೆ, ಸಾರ್ವಜನಿಕರು ನಾಡ ಕಚೇರಿಗೆ ಹೋಗುತ್ತಾರೆ. ಮಳೆಗಾಲ ಬಂದ್ರೆ 4 ತಿಂಗಳುಗಳ ಕಾಲ ರಸ್ತೆ ಸಂಪೂರ್ಣವಾಗಿ ಬಂದ್ ಆಗಿ ಹಾವುಗಳು ತೇಲಾಡುವುದು ಕಾಣಿಸುತ್ತದೆ. ಅಧಿಕಾರಿಗಳು, ಚುನಾಯಿತ ಪ್ರತಿನಿಧಿಗಳು ಮಳೆ ಬಂದ್ರೆ ಬಂದು ಪರಿಶೀಲಿಸಿ ಹೋಗುತ್ತಾರೆ ಹೊರತು ಯಾರೊಬ್ಬರು ಕೂಡ ಈ ರಸ್ತೆಗೆ ಶಾಶ್ವತ ಪರಿಹಾರ ಕಲ್ಪಿಸುತ್ತಿಲ್ಲ. ನೀರು ಹಾದು ಹೋಗಲು ಡ್ರೈನೇಜ್ ನಿರ್ಮಿಸಿದ್ರೆ ಇದಕ್ಕೆ ಶಾಶ್ವತ ಪರಿಹಾರ ಸಿಗುತ್ತದೆ. ಆದ್ರೆ ಜನರಿಗೆ ಅವಶ್ಯಕತೆ ಇರುವ ಅಗತ್ಯ ಅಭಿವೃದ್ಧಿ ಕಾಮಗಾರಿ ಮಾಡಲು ಚುನಾಯಿತ ಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ವಿಳಂಬ ಮಾಡುತ್ತಿದ್ದಾರೆ. ಯಾವ ಕಡೆ ಅವಶ್ಯಕತೆ ಇರುವುದಿಲ್ಲವೋ ಗ್ರಾಮದ ಹೊರಗಡೆ ಜನರು ತಿರುಗಾಡದ ಪ್ರದೇಶದಲ್ಲಿ ಕಾಮಗಾರಿಗೆ ಮೊದಲ ಆದ್ಯತೆ ನೀಡುತ್ತಾರೆ ಎಂಬುದು ಸಾರ್ವಜನಿಕರ ಆರೋಪವಾಗಿದೆ.
ಇದು ನೀರೇನು ನಿಂತದ, ಮೊಳಕಾಲ್ತನ ನೀರು ನಿಂತದ, ಅದು ನಾಳೆ ಕಚೇರಿಗೆ ಹೋಲಾಕ ಪ್ರಾಬ್ಲಮ್ ಹೊಂಟದ. ಕನ್ಯಾ ಸಾಲಿಗೆ ಹೋಲಾಕ ಹುಡುಗರಿಗೆ ತಕ್ಲೀಫ್ ಆಲತ್ತದ. ಮೊಳಕಾಲ್ತನ ನೀರು ನಿಂತದ. ಉರ್ದು ಸಾಲಿ ಭೀ ಇದೆ ಅಲ್ಲಿ, ಉರ್ದು ಸಾಲಿ ಹೋಲಾಕ ಭೀ ತಕ್ಲೀಫ್ ಆಲತ್ತದ. ಮತ್ತು ಅಲ್ಲಿ ಹೆಣ ಸತ್ತರು ಹೆಣಗಳು ಒಯ್ಲಾಕ ಭೀ ತಕ್ಲೀಫ್ ಆಲತ್ತದ. ಮೊಳಕಾಲ್ತನ ನೀರು ನಿಂತದ. ಅದು ಎಲ್ಲ ವ್ಯವಸ್ಥೆ, ಈ ವ್ಯವಸ್ಥೆ ಮಾಡಿ ಕೊಡ್ಬೇಕಂತ ಹೇಳಿ ನಮ್ಗೆ ವಿನಂತಿ ಇದೆ. ಇದು ನೀರು ಸಾಫ್ ಮಾಡಿ ಖಾಲಿ ಮಾಡಿ, ಅದು ಗಾಡಿಗಳು ಜಾರತ್ತಾವ, ಮಂದಿ ಬೀಳತ್ತಾವ ಅಲ್ಲಿ ಕೆಳಗ. ಅದು ಏನಾನ ಮಾಡಿ ಆಫೀಸರ್ ಮಂದಿಗೆ ನಾನು ಕಳ್ಕಳಿಯಿಂದ ಕೇಳ್ಕೊತೀನಿ. ನಾನು ಇದು ಎಲ್ಲ ಕ್ಲಿಯರ್ ಮಾಡಿ ಕೊಡ್ಬೇಕಂತ ನಮ್ಮ ವಿನಂತಿ ಇದೆ. ಮತ್ತದು ಏನಂದ್ರು ನೀರು ಭಾಳಷ್ಟು ನಿಂತದ ನೀರದು. ಆ ನೀರು ಖಾಲಿ ಮಾಡೋ ಜಾಗ ಇಲ್ಲ, ಜಾಗ ಮಾಡಿಕೊಡ್ರಿ ನಮಗೆ. ನೀರು ಹೋಗಿ ಅದು ರೋಡ್ ಮಾಡಿಕೊಡ್ರಿ. ಅದು ಅಷ್ಟು ರೋಡ್ ಮಾಡಿದ ಮ್ಯಾಲ ಅದು ಎಲ್ಲ ಒಳ್ಳೆ ಆಗ್ತದೆ ಕೆಲಸ. ಇದು ಇದ್ರಕ್ಕಿಂತ ಮೊದಲು ಒಮ್ಮೆ ನಾನು ಹೇಳಿದ್ದ, ಅದು ಆಗಿಲ್ಲ ಕೆಲಸ. ಈಗ ಮತ್ತೆ ಮಾಡ್ಬೇಕಂತ ವಿನಂತಿ ಇದೆ.
ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಚುನಾಯಿತ ಪ್ರತಿನಿಧಿಗಳು ಡ್ರೈನೇಜ್ ಸೇರಿದಂತೆ ಅಗತ್ಯ ಕಾಮಗಾರಿ ಮಾಡಿ ಶಾಶ್ವತ ಪರಿಹಾರ ಕಲ್ಪಿಸಬೇಕೆಂಬುದೇ ಸಾರ್ವಜನಿಕರ ಆಗ್ರಹವಾಗಿದೆ. Mehboob, ONSPOT NEWS, Sulepet. Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number 9066906614 ಅಥವಾ 8472360239.